ಶಾಲೆಯ ಮೂರನೇ ಮಟ್ಟದ ನೀರನ್ನು ಪಟ್ಟು ಇಲ್ಲಿ ಆಧನ ಕನ್ಯಾತರು ಈ ಶಾಲೆಯ ಅಧ್ಯಕ್ಷರು ನನ್ನ ಕಿರುಪಿತರು ಆದಂತಹ ಮತ್ತು ಅವರ ನನ್ನ ತಿರುಪಿತರು ತಾಲೂಕು ಉಪಶಿಕ್ಷಕರ ಅಧ್ಯಕ್ಷರು ಆಗಿರ್ತಕ್ಕಂಥ ಜಗದ್ಗುರ ಪ್ರಸಾದ್ ಅವರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಶ್ರೀಧರ್ ಅವರು ಮತ್ತು ಮಕ್ಕಳೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಂಗಮ್ಮ ಅವರವರುತಕ್ಕಂಥ ನನ್ನ ಹಿತಶೀರು ಆಗಿರ್ತಕ್ಕಂಥ ರವೀಂದ್ರ ಸರ್ ಅವರು ಕುಡಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧ್ಯಕ್ಷರ ಅಮರ ಸಮ ಅಮ್ಮನ ಸಮಾಜರಾದಲ್ಲಿ ಆಸೆಯಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಪ್ರಕಾರ ರಾಮಚಂದ್ರಕಾರಣ್ಣಪ್ಪ ಕೃಷ್ಣಪ್ಪ ಸಾವಿರ ಯಶವರ್ಧನವರು ಕರ್ನಾಟಕದಲ್ಲಿ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಮುಖ್ಯವಾಗಿ ಮುಂದೆ ನಡೆಸಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಈ ಭಾರತವನ್ನು ಕಟ್ಟುವ ಮುಂದಿನ ಪ್ರಜೆಗಳು ಸೇತುವೆ ಮಾತಾಡ್ತಾ ಇದ್ರೆ ನೀವು ಮಾತಾಡ್ತಾ ಇದ್ರೆ ಯಾರಿಗೆ ಮಾತಾಡೋದು ಹಿಂಸೆ ಇಲ್ಲದೆ ಅಹಿಂಸೆಯಿಂದ ನಿಯುತಿಯಿಂದ ಈ ರಾಜ್ಯವನ್ನು ಈ ಭಾರತವನ್ನು ಕಟ್ಟುವ ಮಕ್ಕಳು ನೀವು ಮುಂದಿನ ದಿನಗಳಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗಬೇಕು ನಿಮ್ಮದೇ ಆದಂತಹ ನಿಮ್ಮ ಒಂದು ನೀವು ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ಬೇಕಾಗಿದೆ ಅದೇ ತರ ಇಲ್ಲಿ ನಡೀತಾ ಇರುವ ಕ್ರೀಡಾಪಟುಗಳಿಗೆ ಎಲ್ಲ ವಿದ್ಯಾರ್ಥಿಗಳೆಲ್ಲ ಮುಂದಿನ ಜಿಲ್ಲೆ ರಾಷ್ಟ್ರ ಮಟ್ಟ ಜಿಲ್ಲಾ ಮಟ್ಟ ದೇಶದ ಮಟ್ಟದಲ್ಲಿ ನೀವು ಹೋಗಿ ನಿಮ್ಮ ಏನು ಯಾವುದೇ ಸ್ಪೋರ್ಟ್ಸ್ ನೀವು ಏನು ನೀವು ತೊಡಗಿರ್ತೀರೋ ಅದನ್ನ ನೀವು ದೇಶದ ಮಟ್ಟದಲ್ಲಿ ತರಕಾಸ ನೀವು ಹೋಗ್ಬೇಕು ಅಂತ ಹಾರೈಸ ಮತ್ತೆ ಸೋರ್ಟ್ ಎರಡು ಅದನ್ನ ಸೋಲು ಸೋದಿರೋರು ಲಾಸ್ಟ್ ಕೊನೆ ತಿಳ್ಕೊಬೇಡಿ ನೀವು ದಯವಿಟ್ಟು ಮಾಡಿ ಮುಂದಿನ ದಿನಗಳಲ್ಲಿ ಒಂದ್ ರಜೆ ಹಿಂದೆ ಆಗ್ತದೇನು ರೆಚ್ಚಿ ಮುಂದೆ ಬರಬೇಕು ಆ ಆತರ ನೀವು ಪ್ರಾಕ್ಟೀಸ್ ಅನ್ನು ಮಾಡಿಕೊಂಡು ಪ್ರತಿಯೊಂದು ಇದರಲ್ಲೂ ಕೂಡ ನೀವು ಮುಂದೆ ಬರಬೇಕು ಅಂತ ಹೇಳುತ್ತಾ ನನಗೆ ಈ ಅಕೂರಿಯಾಗಿ ಸ್ವಾಗತ ಕೋಡಿ ನಮ್ಗೆ ಅವಕಾಶವನ್ನು ಕಲ್ಪಿಸಿಕೊಂಡಿರ್ತಕ್ಕಂಥ ವಸಿಟಿ ವಿ ನಾಯಕರ ಸದಸ್ಯರು ಅಧ್ಯಕ್ಷ ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ